ನೋಡಿ, ಇವತ್ತು ಕಾಂಗ್ರೆಸ್ಗೆ ಸಂಬಂಧಪಟ್ಟಂತಹ ರಣರೋಚಕ ಸುದ್ದಿ ಇದು. ನೋಡಿ, ಆ ನಾಯಕನಿಗೆ ಹುಕುಮನ್ನ ಕೊಡೋದು ಒಂದೇ ಬಾಕಿನಾ ಅನ್ನುವಂತಹ ಪ್ರಶ್ನೆ. ಒಂದ್ಸಲ ಫೇಲ್, ಎರಡನೇ ಸಲ ಫಿಕ್ಸ. ಹೈಕಮಾಂಡ್ ಅಂಗಳದಲ್ಲಿ ಏನಾಗುತ್ತೆ ಇವತ್ತು ಅನ್ನುವಂತಹ ಕುತೂಹಲ ಹೆಚ್ಚಾಗ್ತಾ ಇದೆ. ನೋಡಿ, ದೆಹಲಿಯಲ್ಲಿ ಇವತ್ತು ನಡೆಯುತ್ತಾ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಇಲ್ಲಿಯವರೆಗೂ ಕೂಡ ನಾಯಕತ್ವ ಚರ್ಚೆಗೆ ಟೈಮ್ ಅನ್ನ ಕೊಟ್ಟಿಲ್ಲ ವರಿಷ್ಠರು. ಇವತ್ತು ದೆಹಲಿಗೆ ಹಾರ್ಲಿಕ್ಕಿದ್ದಾರೆ ಡಿಸಿಎಂ dk shivakumar. ಸಿಎಂ ಸಿದ್ದರಾಮಯ್ಯನವರಿಗೂ ಮುನ್ನವೇ ದೆಹಲಿಗೆ ತೆರಳ್ತಾ ಇದ್ದಾರೆ ಟ್ರಬಲ್ ಶೂಟರ್. ನಾಳೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿಕ್ಕಿದ್ದಾರೆ ಸಿಎಂ siddaramaiah. ಇವತ್ತೇ dk shivakumar ಜೊತೆ ಮಾತಾಡ್ತಾರಾ rahul gandhi, ಅಥವಾ ನಾಳೆ ಸಿಎಂ ಹೋದ ಬಳಿಕ ನಡೆಯುತ್ತಾ ಹೈ ಪವರ್ ಮೀಟಿಂಗ್? ರಾಜ್ಯ ರಾಜಕೀಯ ಬೆಳವಣಿಗೆ ಬಗ್ಗೆ ರಾಹುಲ್ಗೆ ಮಾಹಿತಿಯನ್ನ ನೀಡ್ತಾರಾ ಸಿಎಂ ಡಿಸಿಎಂ? ಕುತೂಹಲವನ್ನ ಕೂಡ ಕೆರಳಿಸ್ತಾ ಇದೆ ಸಿಎಂ ಮತ್ತೆ ಡಿಸಿಎಂ ದೆಹಲಿಯ ಭೇಟಿ. ನೋಡಿ, ಇವತ್ತು ಒಂದ್ ಕಡೆ ಡಿಸಿಎಂ dk shivakumar ಅವರು ದೆಹಲಿಗೆ ಹಾರ್ಲಿಕ್ಕಿದ್ದಾರೆ. ಇವತ್ತೇನಾದ್ರೂ rahul gandhi ಅವರ ಭೇಟಿಗೆ ಅವಕಾಶವನ್ನ ಮಾಡಿಕೊಟ್ರೆ, ಇನ್ ಕೇಸ್ ಅವರು ಭೇಟಿಯಾದ್ರೆ ಒಂದಷ್ಟು ಬೆಳವಣಿಗೆಗಳು ಆಗೋದಂತೂ ಖಂಡಿತ ಅಂತ ಕೂಡ ಹೇಳಲಾಗ್ತಾ ಇದೆ. ರಾಜ್ಯದಲ್ಲಿ ಏನಾಗ್ತಾ ಇದೆ, ಯಾವ ರೀತಿಯಾದಂತಹ ಬಹಿರಂಗ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಮತ್ತೆ ತಮ್ಮ ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆ ಆಗತ್ತೆ. ರಾಜ್ಯ ನಾಯಕತ್ವ ಫೈನಲ್ ಆಗೋದು ಸಂಕ್ರಾಂತಿಗೆ ಅಲ್ಲ, ಸಂಕ್ರಾಂತಿ ಬಳಿಕ ಕರ್ನಾಟಕದ ನಾಯಕತ್ವದ ನಿರ್ಧಾರನ. ಜನವರಿ ಅಂತ್ಯಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಿರುವಂತಹ ಹೈಕಮಾಂಡ್ ಜನವರಿ ನಾಲ್ಕನೇ ವಾರದಲ್ಲಿ ಮತ್ತೆ ಬುಲಾವ್ ಕೊಡುವಂತಹ ಸಾಧ್ಯತೆ ಇದೆ. ಅಷ್ಟರಲ್ಲಿ ರಾಜ್ಯದಲ್ಲಿ ಆಗಿರುವಂತಹ ಬೆಳವಣಿಗೆ ಕುರಿತು ಮಾಹಿತಿಯನ್ನ ಕೂಡ ಸಂಗ್ರಹ ಮಾಡಲಿಕ್ಕಿದ್ದಾರೆ. ಕಾಂಗ್ರೆಸ್ನಲ್ಲಿ ಇರುವಂತಹ ಬಣಗಳ ಕುರಿತು ಮಾಹಿತಿಯನ್ನ ಪಡೆದುಕೊಳ್ಳಲಿಕ್ಕಿದೆ ಹೈಕಮಾಂಡ್. ಆ ಬಳಿಕ ದೆಹಲಿಯಲ್ಲೇ ವರಿಷ್ಠರು ಸಭೆಯನ್ನ ಸೇರಿ ಪಕ್ಷಕ್ಕಾಗಿ ಮುಂದಿನ ತೀರ್ಮಾನವನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ನಂತರ ಜನವರಿ ನಾಲ್ಕನೇ ವಾರದಲ್ಲಿ ಮಹತ್ವದ ಸಭೆಗೆ ಚಿಂತನೆಯನ್ನ ಕೂಡ ನಡೆಸಲಿಕ್ಕಿದ್ದಾರೆ. ಜನವರಿ ಅಂತ್ಯಕ್ಕೆ ಆಗದಿದ್ದಲ್ಲಿ ಮತ್ತೊಂದು ತಿಂಗಳು ಅಲ್ಪ ವಿರಾಮವನ್ನ ಕೊಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ ದೃಷ್ಟಿಯಿಂದ ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಾ ಇದೆ ಹೈಕಮಾಂಡ್. ಸೊ ಹಾಗಾಗಿ ಸಡನ್ ಡಿಸಿಷನ್ ಅನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಮುಂದಿನ ಚುನಾವಣೆ ಕೂಡ ಬಹಳ ಇಂಪಾರ್ಟೆಂಟ್ ಆಗಿದೆ. ಸದ್ಯಕ್ಕೆ ಇರೋದು ಕಾಂಗ್ರೆಸ್ ಸರ್ಕಾರ ಇರೋದು Karnataka ದಲ್ಲಿ. ಸೊ ಹಾಗಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ಮುಂದಿನ ಎಲೆಕ್ಷನ್ಗೆ ಭಾರಿ ಹೊಡೆತ ಬೀಳುತ್ತೆ. ಸೊ ಹಾಗಾಗಿ ಎಚ್ಚರಿಕೆಯ ನಡೆಯನ್ನ ಅನುಸರಿಸ್ತಾ ಇದೆ ಹೈಕಮಾಂಡ್. ಇವತ್ತು ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ dk shivakumar ಅವರು. ನಾಳೆ ಸಿಎಂ ಹೋಗ್ತಾ ಇದ್ದಾರೆ. ಇವತ್ತೇನಾದ್ರೂ ಇನ್ ಕೇಸ್ ಆಪರ್ಚುನಿಟಿ ಸಿಕ್ಕಿದ್ರೆ, ಅವಕಾಶ ಸಿಕ್ಕಿದ್ರೆ ಅದನ್ನ ಸದುಪಯೋಗವನ್ನ ಪಡಿಸ್ಕೊಳ್ತಾರೆ ಡಿಸಿಎಂ, ಅದರಲ್ಲಿ ಎರಡು ಮಾತಿಲ್ಲ. rahul gandhi ಅವರ ಭೇಟಿಗೆ ಅವಕಾಶ ಸಿಕ್ಕಿದ್ರೆ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ.